ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತು ನಮ್ಮ ಬಂಗಾರಿ ಬರ್ತಡೇ ಇದೆ. ನಮ್ಮನೆ ರಾಜ್ಕುಮಾರ ಇವನು, ಇವನು ಬರ್ತಡೇ ಇವತ್ತು. ಇವನು ಬರ್ತಡೇ ಸೆಲೆಬ್ರೇಟ್ನ ಹೇಗೆ ಮಾಡ್ತಾ ಇದ್ದೀವಿ ಅಂತ ಸಿಂಪಲಾಗಿ ಮಾಡ್ತಾ ಇದ್ದೀವಿ. ಅದರದ್ದು ಒಂದು ವ್ಲಾಗ್ ಮಾಡ್ತಾ ಇದ್ದೀನಿ. ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಆ್ಯಂಡ್ ಶೇರ್ ಮಾಡೋದನ್ನ ಮಾತ್ರ ಮರಿಬೇ ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ನೋಡಿ, ಅವನು ಎಷ್ಟು ಖುಷಿಯಾಗಿದ್ದಾನೆ. ಇವತ್ತಿನ ವ್ಲಾಗ್ ಬರೀ ನಮ್ಮ ರಾಜಕುಮಾರನ birthday ವ್ಲಾಗೇ ಆಗಿರುತ್ತೆ.
ಬಿಡಪ್ಪ ಚಿನ್ನ, ಈ ಕಡೆ.
ಕಟ್ ಮಾಡು.
ಹಾ, ಬೇಗ ಕಟ್ ಮಾಡು, ಸಾಕು.
ಈ ಕಟ್ ಮಾಡಿ.
ಹೊಡಿ ಹೊಡಿಯೋ ಬೇಗ, ಫೋಟೋ ಫೋಟೋ ಗಿಡ ಹೊಡಿಯೋ ಬೇಗ, ಟಕ್ ಟಕ್ ಅಂತ. ಎತ್ತಪ್ಪ, ಇಲ್ಲಿ ಇಲ್ಲಿ ಇಲ್ಲಿ.
ಇಲ್ಲಿ.
ಇಲ್ಲಿ ಇಲ್ಲಿ ಇಲ್ಲಿಯಪ್ಪ ಸರಿ.
ನೂತನ್. ಅಶೋಕ್.
ಎತ್ತಪ್ಪ ಅಶೋಕ, ಇಲ್ಲಿ ಇಲ್ಲಿ ಇಲ್ಲಿ.
ನೂತನ್. ಪಾಪ.
ಎದ್ದೇಕಪ್ಪ, ಒಂದ್ ಫೋಟೋ ಚಾಡಿ ಒಂದೇ ಮಾ ಏ.
Happy birthday.
Happy birthday.
ಹಾ, ಸಾಕು ಸಾಕು, ಕಟ್ ಮಾಡ್ರಿ.
ಕಟ್ ಮಾಡು, ಕಟ್.
ಸೆಂಟರ್
ಬೆಂಕಿ ಬಣ್ಣ ತರ.
ಯಾರ್ದು ಬರ್ತಡೇ? ನೂತನ್.
ತಾಳಪ್ಪ, ಇದು ಅರ್ಚನಾ.
ತಿನ್ಬೇಡ ಇರು, ಕಟ್ ಮಾಡ್ಬಿಟ್ಟು ತಿನ್ಬೇಕು ಕಣೋ, ಇರು.
ಈಗ.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ. ನೀವು ಇಲ್ಲಿ ನೋಡಿ, ನೀವು ಇಲ್ಲಿ ನೋಡಿ.
ಹೊಡಿ ಬೇಗ ಹರ್ಷಕ್, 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 ಇಲ್ಲಿ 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 ಇಲ್ಲಿ.
ಹ್ಮ್ ಓಕೆ.
ಕರೆಕ್ಟಾಗಿ ಬಂತಾ?
ಇಟ್ಟ.
ಫೋಟೋ ಹೊಡಿಲ್ಲ ನೀನು, ವಿಡಿಯೋ ಮತ್ತೆ.
ಬಾತ್ ಬಾರ.
ಅದು ಬ್ಲ್ಯಾಕ್ ಸ್ಟಾರ್ ಈ ಕಡೆ.
ಸರಿಯಾಗಿ ಕುತ್ಕೊಳಪ್ಪ Nutan. Happy birthday to you, happy birthday to you, happy birthday to you Nutan, happy birthday to you.
Happy birthday to birthday to.
ಪಾಪ, ಇಲ್ಲಿ ನೋಡಿ ಇಲ್ಲಿ.
Happy birthday, happy birthday, happy.
ಸುಮ್ಮನಿರು, ಅವ್ನು ಮುಟ್ಬೇಡ.
ಕೇಕ್ ಕಟ್ ಮಾಡಪ್ಪ.
ಕಟ್ ಮಾಡು.
ಕೇಕ್ ಕಟ್ ಮಾಡು.
ಮಾಡು ನೀನೇ.
ಕೇಕ್ ಕಟ್ ಮಾಡು, ಕಟ್ ಮಾಡು ಕೇಕು. ಇಲ್ಲಿ ನೋಡು, ಅಕ್ಕಂಗ್ ನೋಡು ಇಲ್ಲಿ.
ಉಫ್ ಮಾಡು, ಕ್ಯಾಂಡಲ್ ಉಫ್ ಮಾಡು.
ಉಫ್ ಮಾಡು, ಕ್ಯಾಂಡಲ್ ಉಫ್.
ಉಫ್ ಉಫ್ ಮಾಡಪ್ಪ, ಉಫ್ ಮಾಡು.
ಕೇಕ್ ಬಿಡ.
ಜೋರಾಗಿ ಹಾ ಏನ?
ಉಫ್ ಮಾಡು, ಉಫ್ ಮಾಡು.
ಜಲ ಜಲ ಆಚೆಲ್ಲರ.
ಪಾಪಕ್ಕೆ ತಿನ್ಸು.
ಏ, ತಡಿ, ಅದು ಇದು.
ಕೇಕ್ ಕಟ್ ಮಾಡಪ್ಪ.
ಇಲ್ಲಿ ಇಲ್ಲಿ.
ತಿನ್ನು ಬೇಗ.
ಏಯ್!
ಹಾಕು ಹಾಕು, ಕ್ಯಾಪ್ ಹಾಕು.
ಅವನಿಗೂ ಹಾಕು, ಅವನಿಗೂ ಹಾಕು. ಅವ್ನು ಹಾಕಿಸ್ಕೊಳಲ್ವೇನೋ ಅವನು. ಲೋ ಹರ್ಷ, ಓಯ್ ಹರ್ಷ, ಹರ್ಷ ನೋಡು ಇಲ್ಲಿ.
ಹಾ, ಸಾಕ್ಬಿಡು ಸಾಕ್ಬಿಡು, ಬೇಗ ಬಲ್ಲಿ.
ಹಂಗಾದ್ರೆ ಆಯ್ತು.
ಇರು ಇರು, ಫೋಟೋ
ಇಲ್ಲಪ್ಪ, ಇಲ್ಲಿ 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 ಇಲ್ಲಿ.
ಇರು. ಬಿಡು ಬಿಡು, ಅಯ್ಯಪ್ಪ, ನೀನ್ ಬಿಡು ಬೇಗ.
ನೀವ್ ಬಿಟ್ಬಿಡ್ರಿ, ಹೇಳ್ತೀನಿ, ನೀವ್ ಬಿಡ್ರಿ ಪಾಪನ.
ನೀನ್ ಬಿಟ್ಬಿಡು. ಏಯ್, ಸರಿಯಾಗಿ ಇಲ್ಲಿ ನೋಡ ಇಲ್ಲಿ ನೂತನ್.
ಏಯ್ ನೂತನ್, ಇಲ್ಲಿ ನೋಡು, ಕ್ಯಾಮ್ರಾ ನೋಡೋ
ಇಲ್ಲಿ ನೋಡಪ್ಪ.
ನಿಂತ್ಕೊಳ್ಳೋ, ಈ ಕಡೆ ನೋಡು.
ಬೇಗ, ಕ್ಯಾಮ್ರಾ ನೋಡು ಬೇಗ.
ಹ್ಮ್, ಓಕೆ ಓಕೆ, ಹಿಂಗನ್ರಿ.
ಬಿಡು, ಸಾಕು ಸಾಕು. ಹಾ?
ಹಾ, ಹಂಗೆ ಇರು, ಹಂಗೆ ಇರು.
ಏನು ಫೋನ್ ನೋಡು.
ಏಯ್, ಫ್ಯಾನ್
ಬರ್ರಿ, ಇವಾಗ ಎಲ್ರು ಕಟ್ ಮಾಡಿ ಗ್ರೂಪ್ ಫೋಟೋ, ಸೆಲ್ಫಿ.
ಹಾ, ಫ್ಯಾನ್ ಹಾಕೋ. ಹಾ. ಹಾ, ಬಾರ, ಗ್ರೂಪ್ ಫೋಟೋ ಹಾಕೊಳ್ಳೋದು.
ಸೆಲ್ಫಿ.
ಬಿಡು.
ಬಿಡ. ಏ, ಬಾ ಬೇಗ ನೀನು.
ಹಂಗೆ ತಿನ್ಸು.
ಬಾರೋ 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 ಬೇಗ.
ತಿನ್ಸಲ್ವಾ?
ಹ್ಞೂ, ತಿನ್ಸ್ತೀನಿ ಬಾರೋ.
ಯಾತಲೋ.
ಇವ್ನು ಬರ್ತಾ ಇಲ್ಲ.
ಹಾಂ,
ಹ್ಮ್.
Okay, thank you.
ಇವಾಗ ಹಂಗೆ ತಿನ್ಸು ಸುಮ್ಮನೆ ಹಂಗೆ. ಇಲ್ಲಿ ನೋಡಿ, ಇಲ್ಲಿ ಹಂಗೆ ಹಿಂಗೆ.
ಹ್ಮ್.
ಇಲ್ಲಿ ನೋಡಿ.
ನಾನು ನೋಡ ಆ ಮಾಡ್ತಿರೋದು ಎಷ್ಟ್ ಚೆನ್ನಾಗಿ ಮಾಡ್ತಾನೆ ಬಾಯಿ ಅಲ್ಲ್ ನೋಡು.
ಇಲ್ಲಿ ನೋಡಿ. ಹಾ, ಓಕೆ.
ನೂತನ್
ಆ ಬೊಂಬಟಗೆ.
ತೋರಿ.
ಹಾ, ತಿನ್ಸು ನೀವು.
ಹಾ, ಬೇಗ ನೀನು ಹೋಗು.
ಬೊಂಬಟಗೆ.
ಇಲ್ಲಿ ನೋಡು.
ನೂತನ್, ಇಲ್ಲಿ. ಇಲ್ಲಿ ನೂತನ್.
ಏ ಲಡ್ಡು ಮುಟ್ಟೆ, ಇಲ್ಲಿ ಇಲ್ಲಿ.
ಇಲ್ಲಿ. ಇಲ್ಲಿ.
ಈ
Happy birthday.
Happy birthday.
ಅವನು ಮಾತೆ ಲತಾ ಫ್ರೈ ಕೊಂದಿ ಕಲ್ದಿನ ಗೊತ್ತ ಲತಾ ಫ್ರೈ ಕೊಂದಿ.
ಇಲ್ಲಿ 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 ಇಲ್ಲಿ.
ಅಲ್ಲ ಕಣ.
ನೂತನ್, ನೂತನ್, ಇಲ್ಲಿ.
ಸರಿ ಮಾಡಲ್ಲ.
ಅಲ್ಲಿ ನೋಡು, ಅಲ್ಲಿ ನೋಡು.
ಇಲ್ಲಿ ನೋಡು, ಅಕ್ಕಂಗ್ ನೋಡಲ್ಲಿ.
ಜೋರಾಗೆ. ಹಾ ಹಾ. ಆ.
ಕೊಡು ಕ್ಯಾಂಡಲ್
ಉಫ್ ಉಫ್ ಮಾಡಪ್ಪ. ಉಫ್ ಹಾ, ಮಾಡು.
ಕೇಕ್ ಕಡೆ
ಜೋರಾಗ. ಹಾ, ನೀನ.
ಜಲ ಜಲ.
ತಿನ್ನ ಬೇಗ. ಹಾಕು ಹಾಕು, ಕ್ಯಾಪ್ ಹಾಕು.
ಅವನಿಗೂ ಹಾಕು, ಅವನಿಗೂ ಹಾಕು.
ಅವನು ಹಾಕು, ಅವನು ಹಾಕು.
ಅವ್ನು ಹಾಕಿಸ್ಕೊಳಲ್ವೇನೋ ಅವನು.
ಹಾ, ಸಾಕ್ಬಿಡು ಸಾಕ್ಬಿಡು, ಬೇಗ ಬಲ್ಲಿ.
ಸಖತ್ತಾಗಿ. ಜಲ್ದಿ ಪಣ, ಜಲ್ದಿ ಪಣ.
ಬಾ.
ಇಲ್ಲಿ ನೋಡು ಬೇಗ ನೂತನ್.
ನೋಡಿ, ಅವನು ಒಂದು ನಿಮಿಷ ಸುಮ್ಮನೆ ಸೈಲೆಂಟ್ ಆಗಿಲ್ಲ.
ಬೇಗ ನೋಡ.
ಎಷ್ಟು ಕೊರಲೆ ಕೊಡ್ತಾ ಇದ್ದಾನೆ, ಎಷ್ಟು ತರಲೆ ಹರಟೆ ಇದ್ದಾನೆ ಅಂತ
ಈ ಚಿನ್ನ ಚಿನ್ನ ಈ ಈ ಈ
ಕ್ಯಾಮ್ರಾ ನೋಡು.
ನೋಡಿ. ಬರೀ ತುಂಟಾಟ. ಅವನು ಅವ್ನು ಕೇಕ್ ಕಟ್ ಮಾಡ್ಬಿಟ್ಟು ಅವನೇ ತಿಂತಾವನೆ.
ಓಕೆ.
ಅವ್ನು ಕೇಕ್ ತಿನ್ನಲ್ಲ, ಸ್ವೀಟ್ಸ್ ಅಂದರೆ ತಿನ್ನಲ್ಲ ಅವ್ನು ಜಾಸ್ತಿ.
ನೂತನ್.
ಚಾಕ್ಲೇಟ್ಸ್ ತಿಂತಾನೆ, ಐಸ್ ಕ್ರೀಮು ತಿನ್ನಲ್ಲ ಅವನು. ಜ್ಯೂಸ್ ಕುಡಿತಾನೆ. ಅವನಿಗೆ ಜ್ಯೂಸ್ ಅಂದರೆ ತುಂಬ ಇಷ್ಟ. ಸುಮ್ಮನೆ ಕಾ ಕೇಕ್ ಕಟ್ ಮಾಡಿಬಿಟ್ಟು ಬಾಯಿ ಕೊಡೋ ಇಟ್ಕೊಳ್ಳೋದಷ್ಟೇ ಅವನು. ಅವ್ನು ಕೇಕು ಸ್ವೀಟ್ಸ್ ಎಲ್ಲ ತಿನ್ನಲ್ಲ. ಸುಮ್ಮನೆ ಟೇಸ್ಟ್ಗೆ ಅಂತ ಬಾಯಿಗೆ ಇಟ್ಕೋತಾನೆ, ತಿನ್ನೋಕ್ಕೆ ಹೋಗಲ್ಲ ಅವನು.
ಕೊನೆಗೆ ಒಂದು ಸೆಲ್ಫಿ ತೊಗೊಂಡು ಒಂದು ಸೆಲ್ ಸೆಲ್ಫಿ ಸೆಲ್ಫಿ ವಿಡಿಯೋ ಮಾಡ್ಕೋತಾ ಇದ್ದಾನೆ ನಮ್ಮ ಕಿಶು. ಕೇಕ್ ಎಲ್ಲ ಕಟ್ ಮಾಡಿ ಆಯಿತು.
ದುಡ್ಡು.
ಹಾಗೆ ಅವನಿಗೆ ಗಿಫ್ಟ್ ಕೊಡ್ತಾ ಇದ್ದೀವಿ. ಏನು ಗಿಫ್ಟ್ ಕೊಟ್ಟಿದ್ದೀವಿ ಅಂತ ನೋಡಿ. ರಿಮೋಟ್ ಕ remote control car ಬರುತ್ತಲ್ಲ, ಅದನ್ನು ಕೊಟ್ಟಿರೋದು.
ಹ್ಮ್ okay ಓಪನ್ ಮಾಡಿ.
ಅವನಂತೂ ಫುಲ್ ಖುಷಿಯಾಗಿ ಹೋಗಿದ್ದ ಅವನು ಕಾರ್ ನೋಡಿಬಿಟ್ಟು.
ಏನು ಅದು ಓಪನ್? ಏನಾಯ್ತು ಅದು? ಕಾರೇನೋ? ಕಾರ, ಬಸ್ಸ, ಲಾರಿನ?
ಈ ಕಾರ್ಗೆನೆ ತೌಸಂಡ್ ಫಿಫ್ಟಿ ರುಪೀಸ್ ಅಂತೆ.
ಕಾರ, ಬಸ್ಸ, ಲಾರೋ, ಲಾರಿನೋ?
ಆಗ ಮೂರು ದಿನಕ್ಕೆ ಆಗಲೇ ಅದು ಕೆಟ್ಟು ಕೆಟ್ಟೋಯ್ತು ಆ ಕಾರು. ಕಾರ್ ತಂದು ಮೂರೇ ದಿನಕ್ಕೆ ಹೋಯ್ತು ಆ ಕಾರು. ಸಾವಿರ ರೂಪಾಯಿ ಸುಮ್ಮನೆ ಹೋಯಿತು.
ಏಯ್, ಉಲ್ಟಾ ಉಲ್ಟಾ.
ಮಕ್ಕಳಿಗೆಲ್ಲ ಈ ಥರದ್ದೆಲ್ಲ ತಂದು ಕೊಟ್ಟರೆ ಎರಡು ದಿನವೂ ಇರಲ್ಲ.
ನಿನಗೆ
ಹುಷಾರು, ಕೆಳಗಡೆ ಬಿಟ್ರೆ ಡಮ್ ಬಂದಿದ್ದೆ.
ಅಲ್ಲೇ ಕೂತ್ಕೋ, ಅಲ್ಲೇ ಕೂತ್ಕೋ, ಅಲ್ಲೇ ಕೂತ್ಕೋ, ಕೇಕ್ ಕಟ್ ಮಾಡು.
ಯಾರನ್ನು ಬರ್ರ ಕಡೆ
ಸರಪ್ಪ ಬರ್ತದ್ರಪ್ಪ.
ಹ್ಮ್ ಆಯ್ತು. ಹಾ
ಹ್ಮ್ ಹಿಡ್ಕೊಳ್ರ.
ಹಂಗೆ ಇಸ್ಕೋ.
ತವಿ ಪಕಡಪ್ಪ, ತವಿ ಪಕಡ.
ಹಾ ಹಾ. ಗಾಡಿ ಗಾಡಿ
ಹ್ಮ್.
ಹಿಡ್ಕೋ ಬಿಗಿಯಾಗೆ.
ಗಾಡಿ ಬೇಕಾ?
ಹಾಂ, okay, come.
Come come.
Straight, straight.
ಇರೋ.
Come on, come on.
ಇರು, ಅದೇನು ಮಾಡ್ಬಾರ್ದು, ಮುಟ್ಬಾರ್ದು, ಹಾಗೆ ಹೋಗ್ತದೆ.
ಏಯ್, ಮುಟ್ಬಾರ್ದು.
ಏ, ಕರೆಂಟ್ ಬರತ್ತಪ್ಪ, ಕರೆಂಟ್ ಬರುತ್ತೆ.
ಕೇಕ್ ಕಡೆ ಬೇಕಾದ ಕೇಕ್ ಕಡೆ ಕೇಕ್ ಕಡೆ.
ಏಯ್, ಮುಟ್ಬಾರ್ದು, ಮುಟ್ಬಾರ್ದು, ಕರೆಂಟ್ ಹೋಗೈತೆ.
ನೋಡ್ದ, ಹೊಗೆ ಬರ್ತೈತೆ ಇಲ್ಲಿಂದ. ಹಿಂದ್ಗಡೆಯಿಂದ ಬರಮ್ಮ, ಇಲ್ಲಿಂದ ಇಲ್ಲಿಂದ ಬರ, ಗೆಟ್ ಬ್ಯಾಕ್.
ಬೇಸ್ಬಾ ಕಚ್ಚು ಗಂಡ ಬೇಸ್ಬಾ.